ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಗರದಲ್ಲಿ ಹೆಚ್ಚಾದ ಬೀದಿ ನಾಯಿಗಳ ಕಾಟ. ದಾಂಡೇಲಿ ನಗರದ ಹಳೆ ದಾಂಡೇಲಿ, ಲಮಾನಿ ಚಾಳ್, ಪಟೇಲ್ ನಗರದಲ್ಲಿ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದ್ದು, ನಾಗರಿಕರಿಗೆ ಉಂಟಾಗಿರುವ ತೊಂದರೆ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆಯ ವತಿಯಿಂದ ಬೀದಿ ನಾಯಿಗಳ ಹಾವಳಿ ತಡೆಗಟ್ಟಲು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ನಗರದ ಅನೇಕ ಕಡೆ ಬೀದಿ ನಾಯಿಗಳು ಸಾರ್ವಜನಿಕರಿಗೆ ಕಚ್ಚಿದರೆ ಇದಕ್ಕೆ ಯಾರು ಹೊಣೆಗಾರರು ಎಂದು ಆರೋಪಿಸಿದ ಅವರು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ಬೀದಿ ನಾಯಿಗಳ ಹಾವಳಿ ತಡೆಯುವಂತೆ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆಯ ತಾಲೂಕಾ ಅಧ್ಯಕ್ಷ ರಾಜೇಶ್ ಜಲ್ದಿ, ಉಪಾಧ್ಯಕ್ಷ ಯಾಸೀನ್ ಹೆಬ್ಬಳ್ಳಿ, ಸೈಯದ್ ಅಶ್ರಫ್ ಪಿರ್ಜಾದೆ, ವಿಜಯ್ ಪೇರುಮಾಲ, ರಾಕೇಶ್ ಮಾನೆ, ಖಜಾಂಚಿ ಜೇಮ್ಸ್ ಬೆಟಗೇರಿ, ಸದಸ್ಯರಾದ ಸ್ಯಾಮುವೆಲ್ ಪುಲ್ಲಾ, ಇಮ್ರಾನ್ ಕಾಸೇನಟ್ಟಿ, ಸ್ಥಳೀಯರಾದ ಇರ್ಫಾನ್ ದಪೇದಾರ್, ಇಬ್ರಾಹಿಂ, ಕುಮಾರ್, ಮುನ್ನಾಸ್, ಜಾಫರ್ ಸಮೀರ್, ಖುರ್ಷಿದ್, ರಿಹಾನ್, ಸಮೀರ್ ಚೌಧರಿ, ಜಯಾ, ಹಸೀನಾ ಬಾನು, ಹಮೀದಾ ಮುಜಾವರ್, ಜಾಫರ್, ಇಕ್ಬಾಲ್ ಚೌಧರಿ ಮನವಿ ಮಾಡಿಕೊಂಡಿದ್ದಾರೆ.
ಸರ್, ಏನು ಬೀದಿ ನಾಯಿಗಳಿಂದ ಏನು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಹೌದು ಸರ್, ಅಂದರೆ ಈಗ ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ವತಿಯಿಂದ ನಗರಸಭೆಗೆ ಒಂದು ಮೌಖಿಕವಾಗಿ ದೂರನ್ನು ನೀಡ್ತಾ ಇದ್ದೇವೆ ಕಾಳಿ ನ್ಯೂಸ್ ಮಾಧ್ಯಮದ ಮುಖಾಂತರ. ನಮ್ಮ ಹಳೆ ದಾಂಡೇಲಿಯ ಲಮಾಣಿಚಾಳ ಏರಿಯಾದಲ್ಲಿ ಬೀದಿ ನಾಯಿಗಳು ಸಣ್ಣ ಮಕ್ಕಳ ಮೇಲೆ ಹಾಗೂ ಸಾಕು ಪ್ರಾಣಿಗಳ ಹಲ್ಲೆ ಮಾಡ್ತಾ ಇದ್ದಾವೆ. ಯಾಕಂದ್ರೆ ಈಗ ಒಂದು 2-3 ಘಟನೆ ಆಗಿದೆ, ಇದರ ವಿಡಿಯೋದನ್ನು ಮುಂದೆ ಹಂಚ್ಕೊಳ್ತೇವೆ ಅದನ್ನ. ಇದರ ಬಗ್ಗೆ ನಗರಸಭೆ ಒಂದು, ಯಾಕಂದ್ರೆ ಈಗ ಪ್ರಾಣಿ ಹತ್ಯೆ ಮಾಡಬಾರ್ದು ಅಂತ ಕಾನೂನು ಜಾರಿಯಾಗಿದೆ. ಅದರ ಸಲುವಾಗಿ ಇದರ ಬಗ್ಗೆ ನಗರಸಭೆ ಯಾವ ಕ್ರಮ ತೆಗೆದುಕೊಂತ ನಾವು ನೋಡ್ಬೇಕು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ತಿರುಗಾಡ್ತಾ ಇರ್ತಾರೆ, ದೊಡ್ಡವರು ಅವ್ರ ಹಿಂದ್ಗಡೆ ಇರೋದಿಲ್ಲ. ನಾಳೆ ಅವ್ರಿಗೆ ಏನು ತೊಂದರೆ ಆದರೆ, ಜೀವ ಹಾನಿ ಆದರೆ ಇದಕ್ಕೆ ನಗರಸಭೆ ಹೊಣೆನಾ, ಯಾರು ಹೊಣೆ ಅಂತ ಇದಕ್ಕೆ ಜವಾಬ್ದಾರಿ ಮಾಡಬೇಕು. ನಾಳೆ ಇದರ ಸಲುವಾಗಿ ನಾವು ತಹಶೀಲ್ದಾರಿಗೆ ಒಂದು ಅರ್ಜಿಯನ್ನು ಲಿಖಿತವಾಗಿ ನೀಡ್ತೇವೆ. ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಇವರು ಸ್ವಲ್ಪ ಹೇಳಿಕೆಯನ್ನು ಹೇಳ್ಕೊಡ್ತಾರೆ, ಸ್ವಲ್ಪ ಮಾತಾಡಿ ಅಮ್ಮ.
ಇಲ್ಲಿ ನಮ್ಗೆ ಬೀದಿ ನಾಯಿಗಳಿಂದ ತುಂಬಾ ತೊಂದರೆ ಆಗ್ತಾ ಇದೆ ಸರ್. ಇಂಥ ಚಿಕ್ಕ ಮಕ್ಕಳಿಗೆ ಪ್ರತಿ ಸಲ ನಾವು ಅವ್ರ ಹಿಂದ್ಗಡೆ ಇರ್ಲಿಕ್ಕೆ ಆಗುದಿಲ್ಲ. ಆಮೇಲೆ ಅವ್ರು ಸ್ಕೂಲಿಗೆ ಹೋಗ್ತಾ ಬರ್ತಾ ಎಲ್ಲಾದ್ರೂ ಒಂದ್ಸಲ ಕಳ್ಸಿರ್ತೇವೆ, ಅವು ಹೋಗಿ ಬರ್ಲಿಕ್ಕೆ ಅವ್ರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ನಾಯಿಗಳು ತುಂಬ ಬೆನ್ ಹತ್ತಿ ಕಡಿಲಿಕ್ಕೆ ಬರ್ತಾ ಇದ್ದಾವೆ. ಚಿಕ್ಕ ಮಕ್ಕಳಿಗೆ ಕಡಿದ್ರೆ ಅದೇನು ಇದಾಗ್ತದೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದ್ದಿದ್ದೆ. ಅದಕ್ಕಾಗಿ ಒಂದ್ ಸ್ವಲ್ಪ ಏನಾದ್ರು ಕ್ರಮ ತಗೊಳ್ರಿ ಅಂತ ಹೇಳಿ ನಮ್ಮ ಸ್ಥಳೀಯ ನಿವಾಸಿಗಳಾಗಿ ನಾವು ವಿನಂತಿ ಮಾಡ್ಕೊಳ್ತೇವೆ.
ಇನ್ನು ಈಗ ಯಾರ್ಗಾರ ಕಚ್ಚಿದೆಯಾ?
ಕಚ್ಚಿಲ್ಲ, ಕಚ್ಚೋಕಿನ್ನ ಮುಂಚೆ ನಾವು ಅವ್ರನ್ನ ರಕ್ಷಿಸಿದ್ದೇವಲ್ಲ, ಮಕ್ಕಳನ್ನ ಹಿಡ್ಕೊಂಡಿದೀವಿ. ಆಮೇಲೆ ಒಂದ್ ಪ್ರಾಣಿ ಕಚ್ಚಿದಾವೆ, ಪ್ರಾಣಿ ಇದು ಆಕಳ ಮರಿಯಾಗಲಿ ಮೇಕೆಗಾಗ್ಲಿ, ಇಲ್ಲಿ ಮೇಕೆಯನ್ನು
ಪ್ರಾಣಿ ಕಚ್ಚಿದೆ.
बकरे खाए वो तीन बकरे मरे नहीं तो नहीं।
ಸಾಕಿದವರು ಇದ್ದಾರೆ, ಅವೆಲ್ಲ ಇದಕ್ಕೂ ಕಚ್ಚಿದಾವೆ.
इरशाद आए हैं, इरशाद इरशाद आए हैं,
ಈಗಾಗಲೇ ನಿಮ್ಗೆ ಪ್ರತ್ಯಕ್ಷವಾಗಿದೆ, ಆಕಳ ಮರಿಯನ್ನು ನೋಡಿದಿರಿ ನೀವು.
ಓಕೆ ನೋಡಿ.
आए उसके बकरे खाए कहाँ पे इरशाद के,
ಈ ಸ್ಕೂಲಿಂದ ಬರ್ತಾ ಇರ್ತಾರ, ಅವಾಗ ಯಾವಾಗ ನಾವು ಎಲ್ಲ ಪೇರೆಂಟ್ಸ್ ಅವ್ರ ಜೊತೆ ಇರ್ಲಿಕ್ಕೆ ಆಗ್ತದೆ. ಅದಕ್ಕಾಗಿ ಸ್ವಲ್ಪ ಏನಾದ್ರು ಒಂದು ಕ್ರಮ ತಗೊಳ್ರಿ ಅದಕ್ಕೆ.
उसके इरशाद के दो तीन।
ಮಕ್ಕಳು ಅಂಗಡಿಗೆ ಎಲ್ಲ ಹೋಗ್ತಾ ಇರುವಾಗ ಬೆನ್ನತ್ತತಾವ?
हाँ हाँ हाँ, तभी से फिर लगता है दिन भी नहीं रात भी नहीं।
ಬೆನ್ನತ್ತು.
हम्म।
वह बच्चा का गाय का बकरे का सबका मुश्किल है।
हाँ, जाना आना मुश्किल है ऐसे जाने का नहीं का।
वाह वाह वाह,
अभी कितने कुत्ते, 50-60 कुत्ते हैं यहाँ।
कुत्ते हैं
बच्चा स्कूल को जाने होता नहीं इधर से।
है बच्चे नहीं
हाँ, बच्चा स्कूल जाने का तकलीफ है, कहाँ भी दुकान जाने का मुश्किल, बच्चे को बेपाल छोड़ को अंदर बैठे सका नहीं,
ऊपर जाने लगे तो बकरियां का तो हिसाब नहीं, मेरे 4-5 बकरे गए कुत्ते की वजह से।
बकरे मुर्गियाँ
सब मुर्गी नहीं, कुत्ते बकरियां का मुश्किल है छोड़ने का, कुछ भी बच्चा का तो बहुत मुश्किल है, इधर से ऊपर नहीं जा सकते।
सब सब कुछ मुश्किल है।
बच्चे बाहर पड़े तो बच्चों को तो अटैक ऐसा कर रहे
अटैक अटैक
कौन भी आदमी नहीं है तो खलास।
कि आदमी
अब तू चलता दो दिन देखा नहीं,
हाँ,
परसों दिन मैं खाने का हाथ छोड़ को भाग का आई हूँ एक लड़की को बचाने को, उसका पूरा कपड़े कपड़े सब फाड़ को उसे नीचे पड़ा को लिड़ा रहे उसको कुत्ते।
वो कहाँ है वो मुमताज नहीं देखे, मुमताज के वहाँ
हमें कौन भी है बड़े तो बात अलग है, सवेरे कौन भी नहीं रहे बच्चों को पूरा फाड़ को खा को छोड़ते बाद में उन्होंने उसकी जिम्मेदारी लेने वाला कौन?
मुमताज वो
क्या
कौन कानून काढ़े बोलते कि कुत्ते को नहीं मारना बोल को, तो अभी इंसान को मार रहे, इंसान के बच्चे को खा रहे कर रहे, तो इसका ये प्रोसीजर लेने वाला कौन है? हाँ? हमारे बच्चों को बाहर छोड़ना बोले तो मुश्किल हो को बैठे सर।
बच्चे स्कूल जाने को डरते हैं।
दुकान को जाने को डर रहे, उधर बाजू में दुकान है, उधर दुकान को जाने के लिए डरने लगे सर।
मुमताज बुला रे।
ಇಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನಕ್ಕೂ ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ
हाँ बच्चे लेकर आते हैं तो
अभी इधर इधर देखो, इधर इधर देवस्थान है, इन्हें ये हमारी बहन सर की उनसे अंदर जाको पूजा करने का रहा तो हम ना साथ में लेको जाती है इन्हें,
ತುಂಬಾ ತೊಂದರೆ ಆಗ್ತಾ ಇದೆ. ಈಗ ಹಿಂಗಂತ ನಮ್ಮ ದೊಡ್ಡವರಿಗೂನು ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ ನಾಯಿಗಳು.
हम ना साथ में बुला लेके जाती हो, कुत्तियों को हका लेके बाद में जाकर पूजा कर आती है इन्हें।
को हमको तुम्हारा हाथ जोड़ते हैं हम लोग। छोटे छोटे बच्चे लोग इधर घूमते हैं, उनको बच्चे लोग को इधर से घूमते उधर से घूमते हैं, पकड़ रहे हो लोग। उनको क्या करना तुम सही से दो, नहीं तो हम लोग करते हैं।
क्या क्या प्रॉब्लम है?
प्रॉब्लम क्या है बोले तो छोटे बच्चे लोग हैं, स्कूल को जाते हैं, हाँ, उधर
ओके।
वह स्कूल जाने का तो रास्ता ये।
से इधर आते हैं, वो ताट पकड़ के आते हैं बच्चे लोग। स्कूल में खाना डालते ना, वो बच्चे लोग ताट लेके आते हैं, उनको पकड़ रहे हैं। ये बच्चे को पकड़ा अभी, कौन हाँ?
नहीं, क्या पकड़ा? क्या पकड़ा?
कुत्ता पकड़ा।
ऐसा बोलो।
बोल रहे कुत्ता।
सीधा विषय।